Hi friends, welcome back to my channel. After very long time ನಾನು ವಿಡಿಯೋ ಮಾಡಕತ್ತೀನಿ. ಅದು ಇನ್ಸ್ಟೆಂಟಾಗಿ ಪಪ್ಪಾಯಿಕಾಯಿ ಯೂಸ್ ಮಾಡ್ಕೊಂಡು ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ಇದು ಯಾವ ಥರ ಇರಬೇಕು ಅಂತಂದರೆ ಫುಲ್ ಹಣ್ಣಾಗಿರಬಾರ್ದು ಮತ್ತು ತುಂಬ ಎಳಿ ಎಳಸು ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಈ ಥರ ಮೀಡಿಯಮ್ ಆಗಿರೋ ಕಾಯಿ ತಗೊಂಡು ಫಸ್ಟ್ ಅದನ್ನು ಸಿಪ್ಪೆ ನೀಟಾಗಿ ತೆಗಿಬೇಕು. ಸ್ವಲ್ಪ ಕೂಡ ಸಿಪ್ಪೆ ಇರಬಾರ್ದು, ಸಿಪ್ಪೆ ಇದ್ದರೆ ಕಹಿ ಬಂದುಬಿಡ್ತೈತಿ. ಹಾಗಾಗಿ ಸೊ ನೀಟಾಗಿ ಒಂದು ಸ್ವಲ್ಪ ಜಾಸ್ತಿನೇ ದಪ್ಪ ಸಿಪ್ಪೆ ತೆಗೀರಿ. ಈ ಉಪ್ಪಿನಕಾಯಿ ಇನ್ಸ್ಟಂಟಾಗಿ ವೆರಿ ಈಸಿಯಾಗಿ ಮಾಡ್ಕೋಬೋದು ನೀವು, ಐದು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ ಮತ್ತು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿರಿ, ನಾನಿವಾಗ ಫುಲ್ ಈ ಥರ ಸಿಪ್ಪೆನ ರಿಮೂವ್ ಮಾಡೇನಿ. ಈ ಥರ ಕ್ಲೀನಾಗಿ ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಇದನ್ನು ಕಟ್ ಮಾಡಬೇಕು. ಇವಾಗ ತೊಳಿಬಾರ್ದು ಆ್ಯಕ್ಚುಲಿ, ಯಾಕಂತಂದರೆ ನೀರಿನ ಅಂಶ ಉಳಿತು ಅಂತ ಹೇಳಿದ್ರೆ ಉಪ್ಪಿನಕಾಯಿ ತಡೆಯಂಗಿಲ್ಲ, ಕೆಟ್ಟೋಗ್ಬಿಡ್ತೈತಿ. ಹಾಗಾಗಿ ನೆಕ್ಸ್ಟ್ ಇವಾಗ ಇದನ್ನ ಕಟ್ ಮಾಡ್ತೇನೆ ಇವಾಗ. ಸೊ ನಮಗೆ ಯಾವ ಥರ ಚಿಕ್ಕ ಪೀಸ್ ಬೇಕಂದರೆ ಚಿಕ್ಕ ಪೀಸ್ ಮಾಡ್ಕೊಬೋದು, ಮೀಡಿಯಮ್ಮಾಗಿ ಬೇಕಂದರೆ ಮೀಡಿಯಮ್ಮಾಗಿ, ದೊಡ್ಡದಾಗಿ ದೊಡ್ಡ ಸೈಜ್ ಬೇಕಂತ ಹೇಳಿದ್ರೆ ದೊಡ್ಡ ಸೈಜ್ ಕಟ್ ಮಾಡ್ಕೊಬೋದು. ಆ್ಯಸ್ your wish, ನೀವು ಆ ಥರನೇ ಕಟ್ ಮಾಡಿರಿ. ನಾನು ಮೀಡಿಯಮ್ಮಾಗಿ ಮಾಡ್ತೇನೆ. ಬೀಜ ಇದ್ದರೆ ಬೀಜ ತೆಗಿಬೇಕು ಅದನ್ನು ಕ್ಲೀನಾಗಿ. ಇದರಲ್ಲೇನು ಬೀಜ ಇಲ್ಲ. ಸೊ ನೋಡ್ರಿ, ನಾನು ಈ ಥರ ಈ ಸೈಜಿಗೆ ಕಟ್ ಮಾಡ್ಕೊತೇನೆ. ಇವಾಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು, ರೆಡಿ ಆಯಿತು. ಸೊ ನೋಡ್ರಿ, ಇಷ್ಟ ಆಯಿತು. ಸೊ ಇವಾಗ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಮಸಾಲೆ ರುಬ್ಬಬೇಕಲ್ಲ, ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಮೆಂತೆ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟು ಹಾಕಿ ನಾನು ಮಿಕ್ಸಿ ಮಾಡ್ತೀನಿ. ಇದು ಫುಲ್ ಹಾಕಬೇಕು ಅಂತೇನಿಲ್ಲ, ಸೊ ಅಳತೆ ನೋಡ್ಕೊಂಡು ನಾವು ಸರಿ ಹೋಗುವಷ್ಟು ಹಾಕಬೇಕು. ನಾನು ಡೈರೆಕ್ಟಾಗಿಯೇ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ನಾನು ಮೂರು ಟೇಬಲ್ ಸ್ಪೂನಷ್ಟು ಫಸ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ಮಿಕ್ಸ್ ಮಾಡಿದ್ದಾದಮೇಲೆ ನನಗೆ ಗೊತ್ತಾಗ್ತೈತಿ, ಸೊ ಕರೆಕ್ಟ್ ಆಗಿದ್ವು ಅಥವಾ ಕಡಿಮೆ ಆಗಿದ್ದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು ನಾವು. ರೆಡಿ ಆದಮೇಲೆ ಕೂಡ ನಾವು ಟೇಸ್ಟ್ ನೋಡಿನೂ ಆಮೇಲೆ ಹಾಕ್ಕೋಬೋದು. ಅದನ್ನು ಎತ್ತಿಟ್ಕೊಂಡ್ರೆ, ಸೊ ಪುಡಿ ಮಾಡಿ ಎತ್ತಿಟ್ಕೊಂಡ್ರೆ ನೆಕ್ಸ್ಟ್ ನಾವು ಕಡಿಮೆ ಆಗಿದ್ದರೆ ಮತ್ತೆ ಹಾಕೋಬೋದು. ಇವಾಗ ನಾನು ಉಪ್ಪು ಹಾಕ್ತೀನಿ ಸ್ವಲ್ಪ, ಅದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅದನ್ನು ಕೂಡ ಅಷ್ಟೇ ಫಸ್ಟ್ ಕಡಿಮೆನೇ ಹಾಕಿರಬೇಕು. ಸೊ ಆಮೇಲೆ ಟೇಸ್ಟ್ ನೋಡಿ ಮತ್ತೆ ಬೇಕಾದ್ರೆ ನಾವು ಆ್ಯಡ್ ಮಾಡ್ಬೋದು. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ಅಷ್ಟೇ. ಬೆಲ್ಲ ಹಾಕೋದು ಆಪ್ಷನಲ್ಲು, ಸೊ ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಕ್ವಿಟ್ ಮಾಡಿದರೂ ಪರವಾಗಿಲ್ಲ. ಇವಾಗ ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಆದರೆ ಸಾಕು. ಒಂದು ಮೂರರಿಂದ ನಾಲ್ಕು ಗಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಜಜ್ಜಿ ಹಾಕಿದ್ದೀನಿ, ಫುಲ್ಲು ಸ್ಮ್ಯಾಶ್ ಮಾಡಿ. ನೀವು ಕಟ್ ಮಾಡಿನೂ ಹಾಕ್ಬೋದು, ಅದು ಚೆನ್ನಾಗ್ತೈತಿ. ಇದು ಫ್ಲೇವರ್ ಚೆನ್ನಾಗಿ ಬಿಡ್ತೈತಿ ಅಂಥೇಳಿ ನಾನು ಫುಲ್ಲು ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ಮತ್ತು ಆಮೇಲೆ ಕರಿಬೇವು ಒಂದು ಸ್ವಲ್ಪ, ಕರಿಬೇವು ಅಷ್ಟೇ ಫ್ಲೇವರಿಗೋಸ್ಕರ ಒಂದು ಮೂರು ಹೆಸರಳಷ್ಟು ಹಾಕೀನಿ. ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆನೂ ಹೋಗಬೇಕು ಮತ್ತು ಕರಿಬೇವಿನಲ್ಲಿ ಏನು ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹಂಗಾದರೆ ಮಾತ್ರ ಉಪ್ಪಿನಕಾಯಿ ತಡೆಯುತ್ತೆ, ಬಾಳಿಕೆ ಬರುತ್ತೆ. ಮತ್ತು ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕೀನಿ. ಒಂದು ಟೇಬ ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಸಾಕು. ಬಿಸಿ ಎಣ್ಣೆಗೆ ಅರಿಶಿನ ಮತ್ತು ಖಾರದ ಪುಡಿ ಹಾಕಿದರೆ ಕಲರ್ ಚೆನ್ನಾಗಿ ಬರ್ತೈತಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಇದು ತಣ್ಣಗಾದ್ಮೇಲೆ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡಬೇಕು.
ಇವಾಗ ನಾನು ಒಂದು ಹತ್ತು ನಿಮಿಷ ಅದನ್ನು ಕೂಲ್ ಆಗೋದಕ್ಕೆ ಬಿಟ್ಟಿದ್ದೆ. ಇವಾಗ ತಣ್ಣಗಾಗೈತಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಉಪ್ಪಿನಕಾಯಿ ರೆಡಿ. ಇನ್ಸ್ಟಂಟಾಗಿ ಮಾಡ್ಬೋದು, ಒಂದು ಐದು ನಿಮಿಷದಲ್ಲೇ ರೆಡಿ ಆಗ್ತೈತಿ. ಮತ್ತು ಟೇಸ್ಟು ಚೆನ್ನಾಗಿರ್ತೈತಿ, ಈಸಿ, ಹೆಲ್ದಿ ಕೂಡ ಹೌದು. ಇದರಲ್ಲಿ ನೀವು ಹಸಿಮೆಣ್ಸಿಕಾಯಿ ಹೆಚ್ಚಾಕ್ಬೋದು ಮತ್ತು ನಿಂಬೆಹಣ್ಣು ಹೆಚ್ಚಾಕ್ಬೋದು. ಮಿಕ್ಸ್ ಉಪ್ಪಿನಕಾಯಿ ಥರ ಹಾಕಿದ್ರೂ ಚೆನ್ನಾಗಿರ್ತೈತಿ. ನೋಡಿರಿ, ಇವಾಗ ಇನ್ಸ್ಟಂಟಾಗಿ ಪಪ್ಪಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ?